Audio Jungle. Audio Jungle.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಸುಮ್ಮನೆ ಸರ್ಕಾರಿ ಕೆಲಸ ದೇವರ ಕೆಲಸ ಬರ್ಕೊಂತಾರೆ ಸರ್. ಯಾರು ಮೆಂಬರ್ಸು, ಯಾರು ಅಧ್ಯಕ್ಷರು, ಯಾರು ಪಿ ಡಿ ಒ, ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಒಂದು ಗೊತ್ತಾಗಲ್ಲ. ಅಷ್ಟೇ ಯಾಕೆ ಸರ್, ತೆರಿಗೆ ಕಟ್ಟಬೇಕಂತ ನಾವು ತೆರಿಗೆ ಕಟ್ಟಕ್ಕೆ ಗ್ರಾಮ ಪಂಚಾಯತಿಗೆ ಹೋದರೆ ಕಟ್ಸ್ಕೊಳ್ಳೋರು ದಿಕ್ಕಿರೋದಿಲ್ಲ. ಅದೇನು ಮಾತಾಡ್ತಾರೆ ಸರ್ ಗ್ರಾಮ ಪಂಚಾಯತಿ ಬಗ್ಗೆ? ನೋಡಿದ್ದೇ ಇದೆ ಬಿಡಿ ಸರ್. ಇವತ್ತು ಈ ವಿಷಯದಲ್ಲಿ ಭಾಳಷ್ಟು ಗ್ರಾಮ ಪಂಚಾಯತ್ ವಿಸಿಟ್ ಮಾಡಿದೆ. ಬಹುಶಃ ಇವತ್ತು ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಬುಕ್ಕಸಾಗರ ಒಂದು ಗ್ರಾಮ ಪಂಚಾಯತಿಗೆ ಬಂದಿದ್ದೀನಿ ಸ್ನೇಹಿತರೆ.
ಕೆಲಸದ ಬಗ್ಗೆ ಸ್ಟ್ರಿಕ್ಟ್ ಇರ್ತಾರೆ, ಕಾನೂನುಬದ್ಧವಾಗಿ ಮಾಡ್ತಿದಾರೆ.
ಹ್ಞೂ
ಮತ್ತು ಅವರು ನಮಗೆ ಬೇರೆ ರೀತಿಯಿಂದ ಕೇಳಿದ್ರೆ ಅವರು ಕೊಡೋದಿಲ್ಲ.
ಹ್ಞೂ
ಕಾನೂನು ಪ್ರಕಾರ ಅದು ನಮ್ಗೆ ಏನಿದೆ ರಿಸಿಪ್ಟ್ ರಿಸಿಪ್ಟ್ ಕೊಡ್ತಾರೆ.
ಹ್ಞೂ
ನೈನ್ ಲೆವೆನಿಗೆ ಏನು ಕಾನೂನು ಇದೆ ಅದ್ರ ಪ್ರಕಾರ ಯಾರ್ಯಾರು ಆಧಾರ್ ಕಾರ್ಡು ಎಲ್ಲ ಕೇಳ್ತಾರೆ, ಕೊಡ್ತಾರೆ. ನೀರಿಂದು ಕೂಡ ಸೌಲಭ್ಯ ಮಾಡ್ಯಾರ.
ಹ್ಞೂ
ಆ ಚರಂಡಿ ಕೂಡ ಕ್ಲೀನ್ ಆಗ್ತದೆ. ಏನು ಸೌ ಎಲ್ಲ ಸೌಲಭ್ಯ ಇದೆ.
ಪ್ರತಿ ವರ್ಷ ಸ್ವತಂತ್ರ ದಿನಾಚರಣೆ ಇರ್ಬೋದು, ಗಣರಾಜ್ಯೋತ್ಸವ ದಿನಾಚರಣೆಗೂ ಕೊಡ್ತಾರೆ.
ಹ್ಞೂ
ಜೊತೆಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಗಣಿತ ಕಲಿಕಾಂದೋಲನ ಅಂತೇಳಿ ಒಂದು ಕಾಂಪಿಟೇಷನ್ ನಡೀತದೆ.
ಹ್ಞೂ
ಅಲ್ಲಿ ನಾಲ್ಕು, ಐದು, ಆರನೇ ತರಗತಿ ಮಕ್ಕಳಿಗೆ ಗಣಿತ ಸ್ಪರ್ಧೆಯಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಬಂದಿರೋ ಮಕ್ಕಳಿಗೆ ಪ್ರೈಸಸ್ ಕೊಡ್ತಾರೆ ಗ್ರಾಮ ಪಂಚಾಯತಿ ವತಿಯಿಂದ.
ಹ್ಞೂ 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 ಹ್ಞೂ
ಅಕ್ಷರ ಫೌಂಡೇಶನ್ ವತಿಯಿಂದ ನಡೀತದೆ ಆ ಕಾರ್ಯಕ್ರಮ.
ಹ್ಞೂ ಹ್ಞೂ
ಅದು ಗ್ರಾಮ ಪಂಚಾಯತಿಯವರ ನೇತೃತ್ವದಲ್ಲಿ, ಪಿ ಡಿ ಒ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಇಲ್ಲಿನ ಸದಸ್ಯರ ನೇತೃತ್ವದಲ್ಲಿ ನಡೆಯುವಂಥ ಪರೀಕ್ಷೆ. ರೀಸೆಂಟಾಗಿ ಈಗ ಒಂದು ಎರಡು ತಿಂಗಳ ಕೆಳಗಡೆ ನಮ್ಮ ಶಾಲೆಯಲ್ಲಿ ನಡೆದಿತ್ತು ಪರೀಕ್ಷೆ. ನಮ್ಮ ಶಾಲೆಯದೇ ಒಂಬತ್ತು ಪ್ರಶಸ್ತಿಯಲ್ಲಿ ಒಟ್ಟು ನಮ್ಮ ಶಾಲೆ ಮಕ್ಕಳು ಆರು ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾರೆ.
ಹ್ಞೂ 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 ಯಾವ ಥರ ಸ್ಪಂದನೆ ಮಾಡ್ತಾ ಇದೆ ಪಂಚಾಯತಿ ನಿಮಗೆ ಇಲ್ಲಿ?
ನಮ್ಮ ಶಾಲೆಗೆ ಸಂಬಂಧಪಟ್ಟಂಗೆ ನಮ್ಮ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ದಾಖಲಾತಿ ಆಂದೋಲನ ಇರ್ಬೋದು, ಮಕ್ಕಳನ್ನ ಶಾಲೆಗೆ ಕರೆತರಿಸೋ ವಿಚಾರ ಇರ್ಬೋದು, ಆಮೇಲೆ ಶಾಲೆಯಲ್ಲಿರ್ತಕ್ಕಂಥ ಹಸಿ ಕಸ ಮತ್ತು ಒಣ ಕಸ ಬೇರ್ಪಡಿಸೋ ಇದು ಇರ್ಬೋದು, ಜೊತೆಗೆ ಮಕ್ಕಳಲ್ಲಿ ಮತ್ತು ಪೇರೆಂಟ್ಸಲ್ಲಿ ಶಿಕ್ಷಣದ ಅವೇರ್ನೆಸ್ಸನ್ನು ಮೂಡಿಸಲಿಕ್ಕೆ ಪಂಚಾಯತಿ ಅಧ್ಯಕ್ಷರಿರ್ಬೋದು, ಮೆಂಬರ್ ಇರ್ಬೋದು ಮತ್ತು ಪಿ ಡಿ ಒ ಮೇಡಮ್ ಇರ್ಬೋದು, ನಮ್ಮ ಶಾಲೆಗೆ ಸಂಪೂರ್ಣವಾಗಿ ಸಹಕಾರವನ್ನು ನೀಡ್ತಾ ಇದ್ದಾರೆ.
ಹ್ಞೂ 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 ಈಗ ಬಂದಿರತಕ್ಕಂಥ ಪಿ ಡಿ ಒ ಏನು ಹೆಸರು?
ಪಿ ಡಿ ಒ ಮೇಡಮ್ ರಾ ಶ್ರೀಮತಿ ರಾಜೇಶ್ವರಿ ಅಂತೇಳಿ ನಮ್ಮ ಶಾಲೆಯ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳಿಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಸಹಕಾರ ಅಂದ್ರೆ ಹೆಂಗೆ ಅದು ಸಹಕಾರ ಅಂದ್ರೆ?
ಈಗ ನಾವು ನಮ್ಮ ಶಾಲೆಯಲ್ಲಿ ಕಾರ್ಯಕ್ರಮ ಈಗ ರೀಸೆಂಟಾಗಿ ಮತದಾನದ ಕಾರ್ಯಕ್ರಮ ಮಾಡಿದ್ವಿ, ಮಕ್ಕಳಲ್ಲಿ ಶಾಲಾ ಸಂಸತ್ತು ಕಾರ್ಯಕ್ರಮ ಮಾಡಿದ್ವಿ. ಮೇಡಮ್ ಅವ್ರಿಗೆ ತಿಳಿಸಿದ್ವಿ ನಾವು, ಈ ಥರ ನಮ್ಮ ಶಾಲೆಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ವಿ ಮೇಡಮ್, ತಾವು ಬಂದು ಹೋಗ್ಬೇಕಂತ ಹೇಳಿದಾಗ ಮೇಡಮ್ ಅವರು ಟೈಮ್ ಇದ್ದರೆ ನಮ್ಮ ಶಾಲೆಗೆ ಬರ್ತಾರೆ. ನಾವೇನೇ ಕಾರ್ಯಕ್ರಮ ಇದ್ದಾಗಿರ್ಬೋದು, ಆಮೇಲೆ ಇಲ್ಲಿಗೆ ಯಾರಾದರೂ ಇನ್ಸ್ಪೆಕ್ಷನ್ ಬಂದಾಗ ಶೌಚಾಲಯವನ್ನು ವೀಕ್ಷಣೆ ಮಾಡೋಕ್ಕೆ ಬಂದಿರ್ಬೋದು, ಕುಡಿಯೋ ನೀರನ್ನು ವೀಕ್ಷಣೆ ಮಾಡೋಕ್ಕೆ ಬಂದಾಗ ನಮ್ಮ ಶಾಲೆಗೆ ಕರ್ಕೊಂಡು ಬರ್ತಾರೆ ಮೇಡಮ್ ಅವರು. ವೀಕ್ಷಣೆ ಮಾಡಿ ಶೌಚಾಲಯವನ್ನು ವೀಕ್ಷಣೆ ಮಾಡೋಕ್ಕಿರ್ಬೋದು, ಮಕ್ಕಳ ಕುಡಿಯೋ ನೀರಿನ ವ್ಯವಸ್ಥೆ ಬಗ್ಗೆ ಇರ್ಬೋದು, ಆಮೇಲೆ ಮಕ್ಕಳ ಸಂದರ್ಶನ ಇರ್ತದೆ, ಆ ಟೈಮಲ್ಲೂ ಕೂಡ ಶಾಲೆಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರಾದರೂ ಕಂಪ್ಲೇಂಟ್, ಪೇರೆಂಟ್ಸ್ ಯಾರಾದರೂ ಕಂಪ್ಲೇಂಟ್ ಮಾಡಿದ್ರೆ ಶಾಲೆಯಲ್ಲಿ ಆ ವ್ಯವಸ್ಥೆ ಇಲ್ಲ ಈ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಮೇಡಮ್ ಅವರು ನಮ್ಮ ಎಚ್ ಎಮ್ ಅವ್ರ ಜೊತೆಗೆ ಟೀಚರ್ಸ್ ಜೊತೆಗೆ ಮಾತಾಡೋಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ನಾಲ್ಕು ಐದು ಆರು ಏಳನೇ ತರಗತಿ ಮಕ್ಕಳಿಗೆ ಪಂಚಾಯತಿ ಲೈಬ್ರರಿ ತುಂಬ ಚೆನ್ನಾಗಿದೆ ಇಲ್ಲಿ. ಸೊ ಆ ಲೈಬ್ರರಿಗೆ ಭೇಟಿ ಕೊಟ್ಟು ಕತೆ ಪುಸ್ತಕ ಇರ್ಬೋದು, ಪೇಪರ್ ಇರ್ಬೋದು, ಮತ್ತು ಅಲ್ಲಿ ಕಂಪ್ಯೂಟ್ರಲ್ಲಿ ಗೇಮ್ ಆಡಿಸ್ತಾರೆ, ಪೇಂಟಿಂಗ್ ಮಾಡಿಸ್ತಾರೆ, ಚೆಸ್ ಆಟ ಆಡಿಸ್ತಾರೆ. ಅಲ್ಲಿ ಹೋದರೆ ಅಲ್ಲಿ ಭಾಗವಹಿಸ್ಲಿಕ್ಕೆ ಹೇಳ್ತೀವಿ ಸರ್ ನಾವು ಪಂಚಾಯತಿ ವತಿಯಿಂದ.
ಪ್ರಾಮಾಣಿಕವಾಗಿ ಇವತ್ತು ಈ ಪಂಚಾಯತಿಯಲ್ಲಿ ಕೆಲಸ ಆಗಿದೆ, ಯಾವ ಥರ ಆಗಿದೆ? ಕೆಲವರೆಲ್ಲ ದೊಡ್ಡವರು ಹೇಳ್ತಾರೆ ಕೆಲಸ ಮಾಡಿದ್ರೆ ಕನ್ನಡಿಯಲ್ಲಿ ಪ್ರತಿಬಿಂಬ ಕಂಡಂಗಿರಬೇಕು ಅಂತ.
ಜನರು ಮೆಂಬರ್ಗಳಿರ್ಬೋದು, ಪಿ ಡಿ ಒ ಇರ್ಬೋದು ಮತ್ತು ಅಧ್ಯಕ್ಷರಿರ್ಬೋದು, ಜನರಿಗೆ ಪೂರಕವಾಗಿ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಯಾವುದೇ ರೀತಿಯ ಗೊಂದಲಗಳಿಲ್ಲದೆ ಪಂಚಾಯತಿ ತನ್ನ ಕರ್ತವ್ಯವನ್ನು ನಿರ್ವಹಿಸ್ತದೆ ಅಂತೇಳಿ ಹೇಳ್ಬೋದು ಸರ್ ಗ್ರಾಮ ಪಂಚಾಯತಿ.
ಗ್ರಾಮ ಪಂಚಾಯತಿ ಬಗ್ಗೆ ಬಹುಶಃ ಭಾಳ ಸಂತೋಷ ಆಯಿತು. ಗಾಂಧಿ ಗ್ರಾಮ ಪುರಸ್ಕಾರ ಕೆಲವೊಂದು ಪ್ರಶಸ್ತಿಗಳು ಕೂಡ ಬಂದಿದೆ. ಇಲ್ಲಿ ಗ್ರೂಪ್ ಫೋಟೋ ಇಸ್ಕೊಂಡಿದ್ದಾರೆ. ಒಂದು ಗೊತ್ತಾಗತ್ತೆ ಇವರಿಗೆ ಪ್ರಶಸ್ತಿ, ಈ ಪ್ರಚಾರ, ಬ್ಯಾನರಲ್ಲಿ ಫೋಟೋ, ಫೋಸು ಇವು ಯಾವ ಇಷ್ಟ ಇಲ್ಲ ಅಂತ. ಬಹುಶಃ ನಾವೇ ನಾವೇನು ಕೆಲಸ ಮಾಡ್ತೀವಿ ಅದು ಜನರು ಮಾತಾಡಬೇಕು, ನಾವು ಮಾತಾಡೋದಲ್ಲ ಸರ್ ಅಂತೇಳಿ.
ಸ್ವಾತಂತ್ರ್ಯ ದಿನಾಚರಣೆ ಕರೆದ್ರೂ ಮೆಂಬರ್ಸ್ ಬರ್ತಾರೆ, ನಾವು ಮತ್ತು ನಾವೇನಾದರೂ ಮೀಟಿಂಗ್ ಮಾಡಿದ್ರೂ ಬರ್ತಾರೆ, ನಾವು ಏನಾದರೂ ಕೇಳಿದರೂ ಕೂಡ ಸ್ಪಂದಿಸ್ತಾರೆ ಸರ್.
ಹ್ಞೂ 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 ಹ್ಞೂ
ಈ ವರ್ಷನೇ ಆಟ ಸಾಮಾನು ಕೊಡ್ಸ್ಯಾರ ಸರ್.
ಹ್ಞೂ
ಮತ್ತು ನಮ್ಮ ಸಣ್ಣ ಪುಟ್ಟ ರಿಪೇರಿಗಳನ್ನು ಸಹ ಮಾಡ್ಯಾರ ಸರ್.
ಹ್ಞೂ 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 ಹ್ಞೂ
ಸ್ಪಂದಿಸ್ತಾರೆ, ಜನ ಕೂಡ ಸ್ಪಂದಿಸ್ತಾರೆ ಸರ್. ಈ ಊರಾಗ ಚೆನ್ನಾಗಿ ನಾವು ಏನು ಹೇಳ್ತೀವೋ ಅದನ್ನೆಲ್ಲ ತೊಗೊಂಬಂದು ಕೊಡ್ತಾರೆ.
ಹ್ಞೂ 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 ಅಂಗನವಾಡಿ ಕೇಂದ್ರಕ್ಕೆ ಏನು ಪ್ರಾಬ್ಲಮ್ ಇದೆ, ಅಧ್ಯಕ್ಷ ಆಗಿದ್ದೀನಿ, ಏನು ಕಂಪೌಂಡ್ ಇದೆನಾ ಅಥವಾ ವಾಟರ್ can ಬೇಕಾ, ಕೇಳ್ಬೇಕಾ ಬೇಡ ನಿಮಗೆ?
ಕೇಳಿದ್ದೀವಿ ಸರ್, ಕೊಡಿಸ್ತಂದ್ಯಾರ.
ಹಾಂ
ಈ ಸಲನೇ ಕೇಳಿದ್ದೀನಿ ಸರ್.
ಹಾಂ
ಟ್ಯಾಂಕಿನ ನೀರಿನ ಟ್ಯಾಂಕಿ ಸೋರ್ತಿದೆ ಸರ್, ಅದನ್ನೇ ಈ ಸಲ ಕೇಳಿದ್ದೀನಿ ಸರ್.
ಹ್ಞೂ
ಆಯ್ತಮ್ಮ ನಿನಗೆ ನಾನು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಸರ್.
ನೋಡಮ್ಮ ಹೇಳ್ತೀವಿ ಅಂತೇಳಿ
ಇಲ್ಲೇ ನೋಡಲ್ಲ ಆಯ್ಮ ಈಗ ಹೋಗಿ ತಗೊಂಬರ್ಲಿ, ನಮ್ಮ ಕೈಲಿ ಆಗೋದಿಲ್ಲ ತರಕ್ಕೆ.
ಹ್ಞೂ ಮಾಡಿಕೊಡ್ತೀರಿ.
ಹ್ಞೂ ಈಗ ಹೋಗಿ ಬಸ್ ಐತಿ.
ಹ್ಞೂ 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 ಯಾಕೆ ಇಷ್ಟು ಅನುಕಂಪ? ಏನೋ ಒಂದಿಷ್ಟು ಕೆಲಸಗಳು ವೈಯಕ್ತಿಕ ಮೀರಿ, ಇವತ್ತು ಪಂಚಾಯತಿ ನಾನು ಅಧ್ಯಕ್ಷ ಆಗಿದ್ದೀನಿ, ನಾನು ಕೆಲಸ ಮಾಡ್ಬೇಕು ಅನ್ನೋಕ್ಕಿಂತ ಮೀರಿ ಏನೋ ಒಂದಿಷ್ಟು ಬಡವರು ಕಂಡ್ರೆ ಏನೋ ಸಹಕಾರ ಸಹಕಾರ ಇದು ಹೆಂಗೆ ಯಾವುದಕ್ಕೋಸ್ಕರ ಬಂತು?
ಹ್ಞೂ ನಮ್ಮ ಅಪ್ಪನ ತಲೆಯಲ್ಲಿದ್ದ ಬಂದತ್ತು ರೀ. ನಮ್ಮ ಅಪ್ಪನ ತಲೆಯಲ್ಲಿದ್ದ.
ಹ್ಞೂ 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 ಅಪ್ಪರ ಕಡೆಯಿಂದ ಹಂಗೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ.
ಹಂಗೆ.
ಸರ್, ಈ ಊರಿಗೆ ಏನಾಗ್ಬೇಕಂದ್ರೆ ಬಡ ಜನರಿಗೆ ಒಳ್ಳೇದಾಗಬೇಕು. ಅದೇನೋ ಮನೆಗಳು ಏನೋ ಅವು ಏನೋ ಇಲ್ಲ ಅಂತಿದಾರೆ, ಅದನ್ನು ಅವರು ಸರ್ಕಾರದಿಂದ ಆರ್ಡ್ರ್ ತಂದು ಸ ಬಡವರಿಗೆ ಮನೆ ಕೊಟ್ಟರೆ ಅದೇ ಉಪಯೋಗ ಅಂತ ನಾನು ಅಂತೀನಿ. ಭಾಳ ಮಂದಿಗೆ ಬಡವರಿಗೆ ಇಲ್ಲ ಜಾಗ, ಇದ್ದರಿಗೆ ಜಾಗ ಇದಾವೆ ಸರ್. ಈಗ ಇಲ್ದರಿಗೆ ಅದು ಜಾಗ ಇಲ್ಲಲ್ಲ. ಜಾಗ ಕೊಟ್ಟು ಮನೆ ಕಟ್ಸ್ಕೊಟ್ರೆ ಅವ್ರ ಹೆಸರು ಬರ್ತತಂತ ನನ್ನ ಆಸೆ.
ಶೌಚಾಲಯದ ಬಗ್ಗೆ ಇವಾಗ ಬಂದು ಮೇಡಮ್ ಬಂದಾಗಿದ್ದು ಊರು ಕೂಡ ಸ್ವಚ್ಛ ಆಗಿದೆ ಸರ್.
ಹ್ಞೂ ಹ್ಞೂ
ಎಲ್ಲಂದ್ರಲ್ಲಿ ಕಸ ಭಾಳಷ್ಟು ಇತ್ತು.
ಹ್ಞೂ
ಈ ಈಗೇನಾಗಿದೆ, ಆ ಕಸ ಅಲ್ಲಿ ಇಲ್ಲ ಸರ್. ಈಗ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಹ್ಞೂ ಏನು?
ನಮ್ಮ ವಾರ್ಡ್ನಲ್ಲಿ ಸ್ವಲ್ಪ ನೀರಿಂದು ತೊಂದರೆ ಐತೆ ಸರ. ನೀರಿನ ತೊಂದರೆದು ಮಾಡೀವಿ, ಕಸ ಎಲ್ಲ ಕ್ಲೀನ್ ಮಾಡ್ಸಿದ್ದೀವಿ, ಸ್ವಚ್ಛತೆ ಮಾಡೀವಿ ಸರ.
ಹಾಂ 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 ಹಾಂ
ನಮ್ಮ ಕೈಲಾದಷ್ಟು ನಮ್ಮ ಕೆಲ್ಸಗಳು ಮಾಡಿದ್ದೀವಿ.
ಹೌದು. ಹಾಂ, ಈ ಮೈಕಲ್ಲಿ ಏನೇನು ಅನೌನ್ಸ್ ಮಾಡ್ಕೊಂಡು ಹೋಗ್ತಮ್ಮ?
ಇದೆ ಕಸದ್ದು ಮತ್ತು ಪಂಚಾಯ್ತಿ ಕಡೆಲಿಸಿಂದ ಏನಾರು ಹಾಕಿರ್ತಾರಲ್ಲ, ಅದನ್ನು ಅನೌನ್ಸ್ಮೆಂಟ್ ಮಾಡ್ತಾರೆ.
ಹ್ಞೂ
ನಮಗೆ ಈ ಮೇಡಮ್ನವ್ರು ಬಂದಾಗ್ಲಿದ್ದ ನಮಗೆ ತುಂಬ ಅನುಕೂಲ ಇದೆ ಸರ್. ನಮ್ಮ ನಮ್ಮ ಮಹಿಳೆಯರಿಗಂತೂ ತುಂಬ ಹೆಲ್ಪ್ ಇದೆ.
ತೊಂದರೆ ಕೊಡೋದಿಲ್ಲ ಸರ್. ಅವ್ರು ಬಂದಿದ್ದಕ್ಕೂ ನಮಗೆ ಭಾಳ ಖುಷಿ ಇದೆ ಸರ್.
ಖುಷಿ ಇದೆ,
ಖುಷಿ ಇದೆ ಸರ್, ಭಾಳ ಖುಷಿ ಇದೆ.
ಹ್ಞೂ ಹ್ಞೂ
ನೇರವಾಗಿ ಮಾತಾಡೋರೇ ನಮಗೆ ಬೇಕು.
ಹ್ಞೂ ಹ್ಞೂ
ಅವು ಕೆಲ್ಸಗಳು ಏನೋ ಲೇಟ್ ಇತ್ತಂದ್ರೆ ಮೇಡಮ್ ಅವ್ರು ಏಳು ಗಂಟೆವರೆಗೆ ಇರ್ತಾರೆ. ಆದರೂ ಏಳು ಗಂಟೆವರೆಗೆ ಮೇಡಮ್ ಅವ್ರ ಜೊತೆಗೆ ಅಧ್ಯಕ್ಷರು ನಾವು ಒಟ್ಟಿಗೆ ಕುಂತ್ಕೊಂಡು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಅವ್ರನ್ನ ಸುರಕ್ಷಿತವಾಗಿ ಕಳಿಸೋ ವ್ಯವಸ್ಥೆ ಕೂಡ ಮಾಡ್ತೀವಿ.
ಏನು ಮೇಡಮ್ ಅವ್ರ ಹೆಸರು?
ರಾಜೇಶ್ವರಿ ಮೇಡಮ್ ಅಂತ.
ರಾಜೇಶ್ವರ್ ಮೇಡಮ್.
ನಾವು ಆಯಮ್ಮ ಎಲ್ಲಾನ ಕರೆದ್ರೆ ಆಯಮ್ಮನಿಂದ ನಾವು ಒಳ್ಳೆ ಖುಷಿ ಖುಷಿಯಾಗಿ ಹೋಗ್ತೀವಿ, ಜೊತೆಯಾಗಿ ಹೋಗ್ತೀವಿ.
ಹ್ಞೂ
ನಮ್ಮನ್ನ ಕರ್ಕೊಂಡೇ ಹೋಗ್ತಾರೆ. ನಾವು ಅಧ್ಯಕ್ಷರ ಜೊತೆಗೆ, ಮೇಡಮ್ನವ್ರ ಜೊತೆಗೆ ಇಲ್ಲಿ ಡೈಲಿ ಇರ್ತೀನಿ ರೀ.
ಹ್ಞೂ
ಕೆಲವೊಂದು ಜನ ಶಾಲೆಗೆ ಹೋಗ್ತಾರೆ ಆಯಮ್ಮ ಅಂತಾರೆ. ನಾನು ನಿಜವಾಗ್ಲೂ ಶಾಲೆಗೆ ಬರ್ತೀನಿ.
ಹ್ಞೂ
ಇದು ಪಂಚಾಯತಿನೇ ನನಗೆ ಶಾಲೆ ಆಗುತ್ತೆ, ಇದು ಪಂಚಾಯತಿನೇ ನನಗೆ ಶಾಲೆ ಆಗುತ್ತೆ.
ಈಗ ನಾಲ್ಕು ವರ್ಷದಿಂದ ನಮಗೆ ಮನೆಗಳಿಲ್ಲ ಸರ್, ಮನೆಗಳೇ ಇಲ್ಲ ಸರ್. ಆಮೇಲೆ ಕೆಲವೊಂದು ಜನ ಈಗ ಅವರು ಬೇಡಿಕೆ ಏನಿಟ್ಟಾರೆ ಸರ್, ಭಾಳಷ್ಟು ಜನಗಳಿಗೆ ಜಾಗಗಳಿಲ್ಲ, ಜಾಗಗಳು. ಆಮೇಲೆ ಭಾಳಷ್ಟು ಜನಗಳಿಗೆ ಇದು ಇಲ್ಲ, ಗ್ರಾಮ ಠಾಣೆ ಇಲ್ಲ, ಸರ್ಕಾರದ ಜಾಗ ಅಂತ ಐತೆ, ಅವ್ರಿಗೆ ಮನೆಗಳು ಹಾಕಕ್ಕೆ ಬರೋಂಗಿಲ್ಲ. ಗ್ರಾಮ ಠಾಣೆದಾಗ ಇದ್ದಿದ್ದು ಮನೆ ಅಷ್ಟಕ್ಕೆ ಮಾತ್ರ ಮನೆಗಳು ಹಾಕ್ತೀವಿ ಅಂತ. ಗ್ರಾಮ ಠಾಣೆದಾಗ ಇದ್ದಿದ್ದು ಮನೆಗಳು ಬಂದಿರಲ್ಲ, ಸರ್ಕಾರದಾಗಿರ್ತಕ್ಕಂಥ ಜಾಗದಾಗಿರ್ತಕ್ಕಂಥ ಒಂದು ಸಣ್ಣ ಸಣ್ಣ ಗುಡಿಸಲು ಕಟ್ಕೊಂಡಿರ್ತಾರೆ. ಆಮೇಲೆ ಫಾರೆಸ್ಟರ್ದಾಗ ಬರ್ತೈತಿ, ಅದರಲ್ಲಿ ಕೊಡಕ್ಕೆ ಬರಲ್ಲ ಅಂತಾರೆ ಮೇಡಮ್. ಮತ್ತು ಆಮೇಲೆ ಟಿ ವಿ ಓಡಿಂಗ್ ಬರುತ್ತೆ, ಅಲ್ಲಿ ಬರಲ್ಲ ಅಂತಾರೆ ಮನೆಗಳು. ಬಟ್ ಗ್ರಾಮ ಠಾಣೆ ಅನ್ನೋದು ಏನಿರುತ್ತಲ್ಲ ಸ್ವಲ್ಪ ಇರುತ್ತೆ. ನಲ್ವತ್ತು ಮನೆ ಬಂದಿರ್ತಾವೆ, ನಲ್ವತ್ತೈದು ಮನೆ ಬಂದಿರ್ತಾವೆ, ನೂರು ಮನೆ ಬಂದಿರ್ತಾವೆ. ಗ್ರಾಮ ಠಾಣೆಗೆ ಕೊಡ್ಬೇಕಂದ್ರೆ ಇನ್ನು ಉಳ್ಕಿದ ಜನ ಎಲ್ಲಿ ಹೋಗ್ಬೇಕು? ಅದಕ್ಕೆ ನಮ್ಮ ಬೇಡಿಕೆ ಏನಂದರೆ, ನಮ್ಮ ಸರ್ಕಾರದಿಂದ ಏನು ಮನೆಗಳದಾವಲ್ಲ ಅದೆಲ್ಲ ಗ್ರಾಮ ಠಾಣೆ ಆಗ್ಬೇಕನ್ನೋದು ನಮ್ದು ಆಸೆ. ಆಮೇಲೆ ಕೆಲವೊಂದು ಈ ಊರಾಗಿರ್ತಕ್ಕಂಥ ಜನಗಳು, ಮೂರು ಊರಲ್ಲಿ ಇರ್ತಕ್ಕಂಥ ಜನಗಳಿಗೆ ಭಾಳಷ್ಟು ಜನಗಳಿಗೆ ಮನೆಗಳಿಲ್ಲ, ಭಾಳಷ್ಟು ಜನಗಳಿಗೆ ಜಾಗ ಇಲ್ಲ. ನಮಗೆ ಎಲ್ಲಾದರೂ ಗ್ರಾಮ ಠಾಣೆ ಇದ್ದಿದ್ದು ಜಾಗ ನೋಡಿ ಆ ಜನಗಳು ಬೇಡಿಕೆಯನ್ನು ಈಡೇರಿಸ್ರಿ. ನಮಗೆ ಗ್ರಾಮ ಠಾಣಾ ಜಾಗ ಎಲ್ಲಿ ಖಾಲಿ ಇದೆ ಅದನ್ನು ನೋಡಿ ನಮ್ಮ ಜನಗಳದ್ದು ಈಡೇ ಏನು ಆಸೆ ಇದೆಯಲ್ಲ ಅದನ್ನೊಂದು ಈಡೇರಿಸಿ ಅಂತ ನನ್ನ ಸರ್ಕಾರಕ್ಕೆ ಮನವಿ. ನಾನು.
ಮಾಡ್ತಾರೆ ಸರ್. ಹೆಣ್ಮಕ್ಳಿಗೆ ಯಾರೇ ಬರಲಿ ಅದು ಒಂದು ಗೌರವ ಕೊಡ್ತಾರೆ.
ಹ್ಞೂ
ಬೇರೆ ಏನಾದರೂ ಕೆಲಸ ಇದ್ದರೆ ಅವ್ರ ಗಮನಕ್ಕೆ ತಂದರೆ ಅದನ್ನ ಮಾಡಲೇಬೇಕು, ಮಾಡಿರಿ ನೀವು ಅಂತೇಳಿ ಪ್ರೋತ್ಸಾಹ ಕೊಡ್ತಾರೆ.
ಇದು ಐತಿ, ಹಳೆ ಕಮಿಟಿ ಮೀಟಿಂಗ್ ಐತಿ.
ಎರಡುವರೆಗೆ ಮಧ್ಯಾಹ್ನವರೆಗೆ ಆದರೆ ಇರ್ರಿ.
ಹಾಂ, ಎರಡೂವರೆಗೆ ಮುಗೀತದೆ. ಎರಡೂವರೆ ಮುಗಿತೈತಂತ. ಹ್ಞೂ, ಎರಡು ಗಂಟೆಗೆಲ್ಲ ಮುಗಿಸ್ತೀವಿ ಅಂತ ಹೇಳಿ. ಸರಿ.
ರಾಜೇಶ್ವರಿ ಅವರು ಇವತ್ತು ಪಿ ಡಿ ಒ ಆಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಬಹುಶಃ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಏನೋ ಒಂದಷ್ಟು ಅರ್ಥಗರ್ಭಿತವಾಗಿ ಕೆಲಸ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು. ಬಹುಶಃ ಇವತ್ತು ಎಷ್ಟು ಮೆಂಬರ್ಸ್ ಆದರೂ ಕೂಡ ಇವತ್ತು ಒಗ್ಗಟ್ಟಲ್ಲಿ ಒಂದು ಸಪೋರ್ಟ್ ಮಾಡಿ ಇವತ್ತು ಏನೋ ಒಂದಿಷ್ಟು ಕೆಲಸಗಳಾಗಬೇಕನ್ನೋ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇರ್ತಾರೆ. ಇವತ್ತು ರಾಜೇಶ್ವರಿ ಕೂಡ ನಮ್ಮ ಜೊತೆ ಇದ್ದಾರೆ, ಏನು ಹೇಳ್ತಾರೆ?
ನಮಸ್ತೆ ಸರ್, ನನ್ನ ಹೆಸರು ರಾಜೇಶ್ವರಿ ಟಿ ಅಂತೇಳಿ. ತಾವು ಹೇಳ್ದಂಗೆ ಏನು ಇದು ಗಟ್ಟಿ ಧೈರ್ಯ, ಬಂಡತನ ಧೈರ್ಯ ಅಂತ, ಅದಕ್ಕೂ ಒಂದು ಹಿನ್ನೆಲೆ ಇದೆ. ನಮ್ಮ ತಂದೆಯವರು ಆಗಿನ ಕಾಲಕ್ಕೆ ಪದವೀಧರರಾಗಿದ್ದರು. ತಾಯಿ ಕೂಡ ಶಿಕ್ಷಣವಂತರೇ. ಈ ಧೈರ್ಯ ಎಲ್ಲಿಂದ ಅಂದರೆ ನನ್ನ ತಾಯಿಯಿಂದನೇ. ನಾವು ಚಿಕ್ಕವರಿದ್ದಾಗೆಲ್ಲ ಕೇಳ್ತಾರೆ, ನೀನು ಓದಿ ದೊಡ್ಡವಳಾದ್ಮೇಲೆ ಏನು ಮಾಡ್ತೀಯ ಅಂತ. ಯೂಶ್ವಲಿ ಮಹಿಳೆ ಅಥವಾ ಬಾಲಕಿ ಹೇಳ್ತಕ್ಕಂಥದ್ದು ನಾನು ಟೀಚರ್ ಆಗ್ತೀನಿ ಅಂತ. ನಮ್ಮ ತಾಯಿಯವ್ರಿಗೆ ಕನಸಿತ್ತು, ನೀನು ಟೀಚರ್ ಆದರೂ ಓದೋದು ಬೇಡ, ನೀನೊಬ್ಬ ಅಧಿಕಾರಿ ಆಗಬೇಕು, ಯಾರು ನಿಜವಾಗ್ಲೂ ಅಸಹಾಯಕರು ಇರ್ತಾರೆ ಅವ್ರ ಪರವಾಗಿ ನಿಂತು ಕೆಲಸ ಮಾಡಬೇಕು ಅನ್ನೋ ಒಂದು ಧೈರ್ಯವನ್ನು ಅವರು ಆಗಿಂದನೇ ತುಂಬ್ತಾಯಿದ್ರು.
ಸೊ ಆ ಇದರಿಂದಲೇ ಅವರಿಗೆ ಒಬ್ಬ ಪೊಲೀಸ್ ಅಧಿಕಾರಿ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಒಂದು ಶ್ರಮ ಹಾಕ್ತೀವಿ, ಇನ್ನೊಂದು ಏನೋ ಆಗುತ್ತೆ. ಸೊ ಒಂದು ಆ ಒಂದು ಹಿನ್ನೆಲೆಯಲ್ಲಿ ನಾನು ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಧೈರ್ಯವಾಗಿ ನಿಷ್ಠೆಯಿಂದ ಒಂದು ಕೆಲಸ ಮಾಡೋ ಒಂದು ಪರಿಪಾಠ ಆಗ್ಲಿಂದಲೇ ಬಂತು. ಸೊ ಅದಕ್ಕೆ ಹಿನ್ನೆಲೆಯಾಗಿ ನಾನು ಒಂದು ಬಾಲ್ಯದಿಂದಲೂ ಸ್ವಲ್ಪ ಕ್ರೀಡೆಯಲ್ಲಿ ಮತ್ತು ಇತರೆ ಈಗ ಪ್ರಬಂಧ ಸ್ಪರ್ಧೆ ಇರೋದು, ಭಾಷಣ ಇರ್ಬೋದು, ಅದರಲ್ಲೆಲ್ಲ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೆ. ಮತ್ತು ನಾನು ಕಾಲೇಜ್ ಡೇಸಲ್ಲಿ N C C, N S S ಮತ್ತು ಅಂತಾರಾಷ್ಟ್ರೀಯ ಒಂದು ಕ್ರೀಡಾಕೂಟ, ಸಾರಿ ಅಂತರ ಅಂತರ ವಿಶ್ವವಿದ್ಯಾಲಯ ಕ್ರೀಡಾಕೂಟದಲ್ಲೆಲ್ಲ ಭಾಗವಹಿಸಿದ್ದು ಆ ಒಂದು ಆತ್ಮವಿಶ್ವಾಸವನ್ನು ತಂದುಕೊಡ್ತು.
ಮಾಡಿದ್ರು ಕೂಡ ಈ ಪಂಚಾಯತಿ ಆ ಪಂಚಾಯತಿ ಈ ಥರ ಒಂದಿಷ್ಟು ಕಳಿಸಿದಾಗ ನಿಮಗೆ ನೋವಾಗಲಿಲ್ವಾ ಅಥವಾ ಒಂದಷ್ಟು ಸಮಸ್ಯೆ ಆಗಲ್ವಾ? ಇದು
ಇಲ್ಲ, ಪಾರದರ್ಶಕತೆ ಅನ್ನೋದು ನಾವು ಕೆಲಸದಲ್ಲಿದ್ದಾಗ ನಮಗೆ ಯಾವಾಗ ಯಾರು ಏನು ಪ್ರಶ್ನೆ ಮಾಡಿದ್ರೂ ತೊಂದರೆ ಇಲ್ಲ. ಸೊ ನಾವು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಏನು ಕೆಲಸ ಮಾಡ್ತಾಯಿದ್ವಿ ನಾವು ನೇರವಾಗಿ ಹೇಳಲಿಕ್ಕೆ ಅದಕ್ಕೆ ಒಂದು ತಯಾರಿ ಮಾಡ್ಕೊಳ್ಳೋ ಅಂಥದ್ದು ಅವಶ್ಯಕತೆ ಏನೂ ಇರಲ್ಲ. ನಾನು ಇದು ನಂದು ಇವತ್ತು ಗುರಿ ಇವತ್ತಿದೆ, ಇದು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಒಂದು ಆದೇಶ ಇರುತ್ತೆ, ಒಂದು ಯೋಜನೆ ಇರುತ್ತೆ, ಅದನ್ನು ಸಮಾಜದ ಒಂದು ಕಟ್ಟಕಡೆ ವ್ಯಕ್ತಿಗೆ ನಾವು ತಲುಪಿಸ್ಬೇಕು. ಅದನ್ನು ಕೆಲಸ ಮಾಡುವಾಗ ತಯಾರಿ ಅಂತಕ್ಕಂಥದ್ದೇನಿಲ್ಲ, ಒಂದು ಕ್ರಿಯಾಯೋಜನೆ ಅಂತದ್ದು ಬೇಕಾಗುತ್ತೆ. ಆ ಒಂದು ಇದರಲ್ಲಿ ನೇರವಾಗಿ ಹೇಳ್ಬೋದು ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದು.
ನಾವು ನಮ್ಮ ಕುಟುಂಬದವ್ರಿಗೆ ಮಾತ್ರ ಹೇಳ್ತೀವಿ ಅಕ್ಕ, ಅಮ್ಮ, ಅಣ್ಣ, ದೊಡ್ಡಪ್ಪ, ಚಿಕ್ಕಪ್ಪ ಅನ್ನೋ ಭಾವನೆಯಿಂದ. ಬಹುಶಃ ಇವತ್ತು ರಾಜೇಶ್ವರಿ ಅವರಿಗೆ ಭಾಳಷ್ಟು ಯಾರೇ ಒಂದು ಸಾರ್ವಜನಿಕರು ಪಂಚಾಯತಿಗೆ ಬರಲಿ, ಯಾರೇ ಕಾಮ್ಲಿ, ಅಕ್ಕ, ಅಣ್ಣ, ದೊಡ್ಡಮ್ಮ, ಚಿಕ್ಕಮ್ಮ ಅಂತಲೇ ಮಾತಾಡಿಸ್ತಾರೆ ಅಂತೇಳಿ ಈ ಥರ ಒಂದಿಷ್ಟು ಪಿ ಡಿ ಒ ಹುದ್ದೆಯಲ್ಲಾಗಿ ಈ ಥರ ಒಂದಿಷ್ಟು ಸಂಪ್ರದಾಯ ಬರ್ಬೇಕಂದ್ರೆ ಮನೆಯಿಂದ ಬಂದಿತ್ತಾ ಅಥವಾ ಇಲ್ಲಿ ನೀವು ಜಾಬ್ ಬಂದಾಗ ಬಂದಿತ್ತಾ ಹೇಗೆ?
ಇದು ಸರ್, ಅದು ನಮ್ಮ ತಾಯಿ ಹೇಳ್ಕೊಟ್ಟಿದ್ದು. ಅಂದರೆ ನಾವು ಒಡ ಹುಟ್ಟಿದವರು, ಒಂದೇ ರಕ್ತ ಹಂಚ್ಕೊಂಡು ಹುಟ್ಟಿದವರೇ ಅಣ್ಣ ತಮ್ಮ ಅಕ್ಕ ತಂಗಿ ಅಂತಿಲ್ಲ. ನಾವು ಯಾರನ್ನ ಆ ಭಾವನೆಯಿಂದ ನೋಡ್ತೀವಿ, ಸೊ ನಮ್ಮ ಓದುವಿಕೆಯಲ್ಲಾಗಿರ್ಬೋದು ಅಥವಾ ನಾವು ಕಾರ್ಯಕ್ಷೇತ್ರದಲ್ಲಾಗಿರ್ಬೋದು, ಇವತ್ತು ನಮ್ಮ ಅಧ್ಯಕ್ಷರನ್ನ ಅಣ್ಣ ಅಂತಲೇ ಕರಿತೀನಿ. ಸೊ ಅಲ್ಲಿ ಏನಾಗುತ್ತೆ, ಒಂದು ಕುಟುಂಬದ ವಾತಾವರಣ. ಈಗ ನಾನು ಮನೆಯಲ್ಲಿ ಏನೋ ನಾವು ಚಿಕ್ಕವರಿದ್ದಾಗ ತಪ್ಪು ಮಾಡಿದಾಗ ಅಪ್ಪಾಜಿನೋ ಅಮ್ಮನೋ ಏನೋ ಬೈತಾರೆ, ಹೊಡಿತಾರೆ, ಯಾಕೆ ನಾವು ಅದನ್ನ ಸರಿಯಾಗಿ ಮಾಡ್ಕೊಂಡು ಹೋಗ್ಲಿ ಅಂತ. ಇದು ನಾವು ಕುಟುಂಬ ಅಂದಾಗ ನಮ್ಮಲ್ಲಿ ಯಾರೋ ಒಬ್ಬ ಸಿಬ್ಬಂದಿ ಕೆಲಸ ಮಾಡಿಲ್ಲ ಅಂದರೆ ಬೈದು ಹೇಳ್ತೀವಿ, ಅವ್ರಿನ್ನೂ ತಿದ್ಕೊಳ್ಳಿಲ್ಲ ಅಂದರೆ ಏನೋ ಒಂದು ಆ್ಯಕ್ಷನ್ ಮಾಡ್ತೀವಿ, ಮತ್ತೆ ಅವ್ರನ್ನ ಕರಿತೀವಿ, ಇದು ನೀನು ಈ ರೀತಿ ಮಾಡಬಾರ್ದಾಗಿತ್ತು, ಈ ರೀತಿ ಮಾಡಬೇಕು ಅಂತ. ಒಂದು ನಾವು ಕುಟುಂಬ ರೀತಿ ನೋಡ್ಕೊಂಡು ಹೋದಾಗ ಖಂಡಿತವಾಗ್ಲೂ ಇಲ್ಲಿ ನಾವು ಕೇವಲ ಒಂದು ವೃತ್ತಿ ಜೀವನ, ನಾನು ಅಲ್ಲೊಂದು ಪಿ ಡಿ ಒ ಬರ್ತೀನಿ, ಕೆಲಸ ಮಾಡ್ತೀನಿ, ಹತ್ತರಿಂದ ಐದೂವರೆ ತನಕ ಹೋಗ್ತೀನಿ, ಒಂದು ನನಗೆ ಸರ್ಕಾರ ಸಂಬಳ ಕೊಡುತ್ತೆ ಅಂತಲ್ಲ. ಇಲ್ಲಿ ಒಂದು ವಾತಾವರಣ, ಒಂದು ಹೆಜ್ಜೆಯನ್ನು ಬಿಟ್ಟು ಹೋಗೋದು ಅಂತಿದೆಯಲ್ಲ, ಅದು ಒಳ್ಳೆಯದು. ನಾವು ಮುಂದೆ ಯಾವತ್ತೂ ಅವ್ರು ಕಂಡ್ರೆ ನಾವು ಅವ್ರನ್ನ ನೋಡಿ, ಎಷ್ಟೋ ಜನರ ಮಧ್ಯೆ ಇದ್ದರೂ ನಾವು ಅವ್ರನ್ನ ಕರೆದು ಮಾತಾಡಿಸ್ಬೇಕು, ಅಥವಾ ನನ್ನನ್ನು ಅವ್ರು ನೋಡಿದ್ರೆ ಕರೆದು ಮಾತಾಡಿಸ್ಬೇಕು. ಆ ಬಾಂಧವ್ಯ ಇದ್ದಾಗ ಮಾತ್ರ ನಾವು ಒಂದು ಸಾಮರಸ್ಯವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಆಗುತ್ತೆ.
ಏನು ಇಲ್ಲಿ ಕೆಲಸಗಳು ಆಗಬೇಕಾಗಿದೆ ಈ ಗ್ರಾಮದಲ್ಲಿ ತಮ್ಮ ಕಡೆಯಿಂದ, ಏನೋ ಒಂದಿಷ್ಟು ಪಂಚಾಯತ್ ಕಡೆಯಿಂದ ಈ ಥರ ಸಮಸ್ಯೆ ಇದೆ ಅಂತಕ್ಕಂಥದ್ದು?
ಸರ್, ನಾನು ಈ ಪಂಚಾಯತಿ ಬಂದು ಒಂದು ವರ್ಷ ಆಯ್ತು ಈಗ.
ಬಂದ ಪ್ರಾರಂಭದಲ್ಲಿ ಈಗ ನಾನು ಸ್ವಲ್ಪ ಜೋರಾಗೆ ಮಾತಾಡ್ತೀನಿ, ಇಲ್ಲಿ ಜನರು ಸ್ವಲ್ಪ ಜೋರೇ. ಸೊ ನಾನು ಅದನ್ನ ಹೇಳ್ತೀನಿ ಯಾವಾಗ್ಲೂ, ನೀನು ಒಂದು ಪರ್ಸೆಂಟ್ ಸೈಲೆಂಟಾಗಿ ಮಾತಾಡಿದ್ರೆ ನಾನು ಹತ್ತು ಪರ್ಸೆಂಟ್ ಸೈಲೆಂಟಾಗಿ ಮಾತಾಡ್ತೀನಿ, ನೀನು ಒಂದು ಪರ್ಸೆಂಟ್ ಜೋರು ಮಾತಾಡಿದ್ರೆ ನಾನು ಹತ್ತು ಪರ್ಸೆಂಟ್ ನನ್ನ ವಾಯ್ಸ್ ರೈಸ್ ಆಗುತ್ತಂತೆ. ಸೊ ಅದಕ್ಕೆ ತಕ್ಕನಂಗೆ ಇಲ್ಲಿ ನಮಗೆ ವಾತಾವರಣ ಚೆನ್ನಾಗೇ ಇದೆ. ಸೊ ಬ ಪ್ರಾರಂಭ ದಿನಗಳಲ್ಲಿ ಇಲ್ಲಿ ಅದೇ ಬಂದ ತಕ್ಷಣ ನಮ್ಮ ಸದಸ್ಯರೆಲ್ಲ ಕೇಳ್ತಾಯಿದ್ರು, ಈಗ ಮನೆಗಳು ಬ ಬರ್ತಾ ಇಲ್ಲ ಅಂತೇಳಿ, ಆಮೇಲೆ ಇಲ್ಲಿ ನಿವೇಶನಗಳ ಹಂಚಿಕೆಯಲ್ಲಿ ಸಮಸ್ಯೆ ಇದೆ ಅಂತೇಳಿ. ಇದು ಬುಕ್ಕಸಾಗರ ಗ್ರಾಮ ಪಂಚಾಯಿತಿ ಮೇಯ್ನಾಗಿ ಬಂದು ಇಲ್ಲಿ ಗ್ರಾಮ ಠಾಣ ತುಂಬ ತುಂಬ ಚಿಕ್ಕ ವ್ಯಾಪ್ತಿ ಇದೆ, ಮತ್ತು ಸರ್ಕಾರಿ ಜಾಗ ಇದೆ. ಸರ್ಕಾರಿ ಜಮೀ ಸರ್ಕಾರಿ ಭೂಮಿನಲ್ಲಿ ಸಾಕಷ್ಟು ಮನೆಗಳು ಈಗಾಗಲೇ ನಿರ್ಮಾಣ ಆಗಿ ನಮ್ಮ ಗ್ರಾಮ ಪಂಚಾಯತಿ ಡಿಮ್ಯಾಂಡ್ನಲ್ಲಿದೆ. ಮತ್ತು ಒಂದಿಷ್ಟು ಟಿ ವಿ ಬೋರ್ಡ್ ಜಾಗ ಇದೆ, ಒಂದಿಷ್ಟು ಫಾರೆಸ್ಟ್ ಲ್ಯಾಂಡ್ ಜಾಗ ಇದೆ, ಮತ್ತು ಒಂದು ವೆಂಕಟಾಪುರ ಗ್ರಾಮ ಅದು ನಮ್ಮ ಒಂದು ಕಂದಾಯ ಗ್ರಾಮ ಉಪಗ್ರಾಮ ಆಗಿ ಡಿಕ್ಲೇರ್ ಆಗಿರಲಿಲ್ಲ. ಮತ್ತು ವೆಂಕಟಾಪುರ ಗ್ರಾಮ ಕೂಡ ಅಲ್ಲಿ ಸ್ವಲ್ಪ ಮಟ್ಟದ ಗ್ರಾಮ ಠಾಣ ಜಾಗ ಇತ್ತು. ಮತ್ತು ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿ ಭೂಮಿನಲ್ಲಿ ಮನೆ ಕಟ್ಟಿರ್ತಕ್ಕಂಥದ್ದು, ಸರ್ಕಾರಿ ಭೂಮಿನಲ್ಲಿ ಇರ್ತಕ್ಕಂಥದ್ದು, ಆಶ್ರಯ ಭೂಮಿನಲ್ಲಿ ಒಂದು ಕಡೆ ಇದ್ದರೆ ಇನ್ನೊಂದು ಕಡೆ ಎಲ್ಲೋ ಮನೆ ಕಟ್ಟಿರ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಾವು ಜನರಿಗೆ ಸರಿಯಾದ ಸೌಲಭ್ಯಗಳನ್ನು ಕೊಡಲಿಕ್ಕೆ ತೊಂದರೆ ಆಗ್ತದೆ. ಸೊ ನಾವು ಬಂದ ಪ್ರಾರಂಭದಲ್ಲಿ ಇಲ್ಲಿ ಒಂದು ಜನರಿಗೆ ಅವರ ಮನೆ ಬಾಗಿಲಿಗೆ ನೈನ್ ಲೆವೆನ್ ಕೊಡುವಂಥ ಒಂದು ಅಭಿಯಾನವನ್ನು ಮಾಡಿದ್ವಿ, ಮೈಕಲ್ಲಿ ಅನೌನ್ಸ್ ಮಾಡಿದ್ವಿ. ನಾವು ಕೆಲವು ಸದಸ್ಯರನ್ನ ಕರ್ಕೊಂಡು ಮನೆ ಮನೆಗೆ door door to door visit ಮಾಡಿದ್ವಿ. ಆಗ ನಮಗೆ ಬೆಳಕಿಗೆ ಬಂದಿದ್ದು ಒಂದು ಏರಿಯಾನಲ್ಲಿ ಕೆಲವರಿಗೆ ಹಕ್ಕುಪತ್ರ ಸಿಕ್ಕಿದೆ, ಕೆಲವರಿಗೆ ಹಕ್ಕುಪತ್ರ ಸಿಕ್ಕಿಲ್ಲ ಅಂತಕ್ಕಂಥದ್ದು. ಸೊ ಈಗ ನಾವು ಅದನ್ನೆಲ್ಲ ಒಂದು ಪಟ್ಟಿ ಮಾಡಿ ಸ ಮಾನ್ಯ ತಹಶೀಲ್ದಾರ್ ಅವರಿಗೆ ಕಳಿಸ್ಕೊಟ್ಟಿದ್ದೀವಿ. ಸೊ ಯಾರಿಗೆಲ್ಲ ಹಕ್ಕುಪತ್ರ ಇತ್ತು ಅದನ್ನು ತರಿಸ್ಕೊಂಡು ನಾವು ನೈನ್ ಲೆವೆನನ್ನು ಕೊಡೋವಂಥ ವ್ಯವಸ್ಥೆ ಮಾಡಿದ್ವಿ. ಯಾರ್ದು ಗ್ರಾಮ ಠಾಣ ಆಗಿತ್ತು ಅದನ್ನ ಸರ್ವೆ ಕಳಿಸಿ ನೈನ್ ಲೆವೆನ್ ಕೊಡೋವಂಥ ವ್ಯವಸ್ಥೆ ಮಾಡಿದ್ವಿ. ಸೊ ಒಂದು ಎರಡು ಮೂರು ತಿಂಗಳಲ್ಲಿ ಅಭಿಯಾನ ಮಾಡಿ ಯಾರಿಗೆಲ್ಲ ದಾಖಲಾತಿಗಳೊಂದಿಗೆ ನೈನ್ ಲೆವೆನ್ ಕೊಡೋಕೆ ಅವಕಾಶ ಇತ್ತು ಅದನ್ನು ಮನೆ ಬಾಗಿಲಿಗೆ ನೈನ್ ಲೆವೆನ್ ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ವಿ. ಅದನ್ನು ಬಿಟ್ಟು ಮತ್ತು ನಮಗೆ ನರೇಗಾನಲ್ಲಿ ಸಾಕಷ್ಟು ಜನ ಒಂದು ಐದುನೂರಿಂದ ಆರುನೂರು ಜನ ಲೇಬರ್ಸ್ ಬರ್ತಾಯಿದ್ರು. ಇಲ್ಲಿ ನಮಗೆ ಯಾವುದೇ ಕೆರೆಗಳಾಗಿ ಇಲ್ಲ.
ಹ್ಞೂ
ನಾವು ಕೆರೆ ಈಗ ನಾವು ಕಮ್ಯುನಿಟಿ ಸಮುದಾಯ ಆಧಾರಿತ ಕೆಲಸ ಕೊಡ್ಬೇಕಂತಂದರೆ ಇಲ್ಲಿ ಯಾವುದೇ ಕೆರೆಗಳಿಲ್ಲ. ಇದ್ದ ಒಂದು ಕೆರೆನ ಅರಣ್ಯ ಇಲಾಖೆಯವರು ನಿರ್ಬಂಧ ಹೇರಿದ್ರು, ಇಲ್ಲಿ ಕಾಡು ಪ್ರಾಣಿಗಳು ಓಡಾಡ್ತಾ ಇರೋದ್ರಿಂದ ಕೆಲಸ ಕೊಡೋಕ್ಕಾಗಲ್ಲ ಅಂತೇಳಿ. ಅಲ್ಪ ಸ್ವಲ್ಪ ಈಗ ನಾಲ ಹೂಳೆತ್ತೋದಿರ್ಬೋದು, ತೋಟಗಾರಿಕೆ ಇಲಾಖೆಯಲ್ಲಿ ಸ್ವಲ್ಪ ಮಟ್ಟದ ಕೆಲಸವನ್ನು ನಾವು ಕೊಟ್ವಿ. ಈಗ ಉದ್ಯೋಗ ಖಾತ್ರಿನಲ್ಲಿ ನಮಗೆ ಸಮುದಾಯ ಕೆಲಸವನ್ನು ಕೊಡಲಿಕ್ಕೆ ಇಲ್ಲಿ ನಮಗೆ ಸ್ವಲ್ಪ ಚಾಲೆಂಜಸ್ ಇದೆ. ಅದನ್ನು ಹೊರತಾಗಿ ಈಗ ಯಾವುದೋ ಒಂದು ಸಿ ಡಿ ನಿರ್ಮಾಣ ಇರ್ಬೋದು, ರಸ್ತೆ ನಿರ್ಮಾಣ ಇರ್ಬೋದು, ಅದು ಆ್ಯಸ್ ಪರ್ ನಮ್ಮ ಗೈಡ್ಲೈನ್ ಮತ್ತು ನಮ್ಮ ಕ್ರಿಯಾಯೋಜನೆ ಏನು ಅಪ್ರೂವಲ್ ಆಗಿದೆ ಅದ್ರ ಪ್ರಕಾರ ಕೆಲಸ ನಡ್ಕೊಂಡು ಹೋಗ್ತಾ ಇದೆ.
ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಬೋರ್ಡ್ ಹಾಕಿದ ತಕ್ಷಣ ಇಲ್ಲ. ನಾವು ಒಂದು ದೊಡ್ಡವ್ರೊಂದು ಮಾತು ಹೇಳ್ತಾರೆ, ನಮ್ಮ ನಾವು ಮಾತಾಡೋದೇ ಒಂದು ಸಾಧನೆ ಆಗಬಾರ್ದು, ನಾವು ಏನೇ ಕೆಲಸ ಮಾಡಿರ್ತೀವಲ್ಲ ಅದು ಜನರಿಗೆ ಕಾಣಬೇಕು ಅಂತೇಳಿ. ಆ ಒಂದು ನಿಟ್ಟಿನಲ್ಲಿ ಆ ಬೋರ್ಡು ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಕೊನೆಯದಾಗಿ ಏನು ಹೇಳ್ಬೇಕಂದ್ರೆ, ನಾನು ಸುಮಾರು ಹದಿನೈದು ವರ್ಷಗಳಿಂದನೂ ಪಿ ಡಿ ಒ ಆಗಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಮ್ಮಲ್ಲಿ ಏನೇ ಒಂದು ಭಿನ್ನಾಭಿಪ್ರಾಯಗಳಿದ್ರು ಕೂಡ ನಾನು ಎಲ್ಲೇ ಪಂಚಾಯತ್ನಲ್ಲಿ ಕೆಲಸ ಮಾಡಿದ್ರು, ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಇರ್ಬೋದು, ಅಲ್ಲಿನ ಸಿಬ್ಬಂದಿಯವರು ಇರ್ಬೋದು, ಮತ್ತು ಗ್ರಾಮಸ್ಥರು ಇರ್ಬೋದು, ನಮ್ಮ ಕೋ ಜೊತೆ ಕೆಲಸ ಮಾಡ್ತಕ್ಕಂಥ ಆಶಾ, ಅಂಗನವಾಡಿ ಮತ್ತು ಎಲ್ಲ ಶಾಲೆ ಮುಖ್ಯ ಗುರುಗಳು, ಟೀಚರ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಮಗೆ ಮೇನು ಮಾರ್ಗದರ್ಶಕರು ಅಂದರೆ ನಮ್ಮ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು. ಅವ್ರು ಯಾವತ್ತೂ ಒಳ್ಳೆ ಸಪೋರ್ಟಿವ್ ಆಗಿ ನಿಂತು ಯಾವುದೇ ಒಂದು ಕಾನೂನಾತ್ಮಕ ಒಂದು ಮಾರ್ಗದರ್ಶನ ಇರ್ಬೋದು, ಎಂಥದೇ ಒಂದು ನಮಗೆ ಕೆಲಸದಲ್ಲಿ ಬರ್ತಕ್ಕಂಥ ಒತ್ತಡ ನಿವಾರಣೆಯಲ್ಲಿ ಇರ್ಬೋದು, ಒಳ್ಳೆಯ ಕಾನೂನಾತ್ಮಕ ಸಲಹೆಯನ್ನು ನೀಡಿ, ಮಾರ್ಗದರ್ಶನ ನೀಡಿ, ಬೆಂಬಲವನ್ನು ನೀಡಿದ್ದಾರೆ. ಸುಸೂತ್ರವಾಗಿ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗಲಿಕ್ಕೆ ಅನುಕೂಲ ಆಗಿರ್ತಕ್ಕಂಥದ್ದು. ಎಲ್ಲರಿಗೂ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಧನ್ಯವಾದಗಳು.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.